Good morning guys. So ನಾನಿವತ್ತು ಬೆಳಿಗ್ಗೆ ಬೇಗ 5 ಗಂಟೆಗೆ ಎದ್ದು ಮಂಗಳೂರಿನ ರಾಜರಾಜೇಶ್ವರಿ ಟೆಂಪಲಿಗೆ ಹೊರಟಿದ್ದೇನೆ. ನಾವು ಅಲ್ಲಿಗೆ ಬೇಗ ರೀಚ್ ಆಗಿರೋದ್ರಿಂದ ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ. ಹಾಗೆ ಹೊರಗಡೆ ವರಾಂಡದಲ್ಲಿ ಸುತ್ತಾಡಿಕೊಂಡು ಓಪನ್ ಆಗೋ ತನಕ ವೇಟ್ ಮಾಡಿದ್ವಿ. ಅಂದರೆ 6:30ಗೆ ಟೆಂಪಲ್ನ ಬಾಗಿಲು ಓಪನ್ ಆಗುವಂಥದ್ದು. ಸೊ ಅಲ್ಲಿ ಓಪನ್ ಆದ ನಂತರ ನಾವು ದೇವರ ದರ್ಶನ ಪಡ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರುವಾಗ ಕುಡುಪು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ದೇವರ ದರ್ಶನ ಕೂಡ ಪಡೆದುಕೊಂಡು ಹೊರಗಡೆ ಇರುವಂತಹ ನಾಗದೇವರ ಬನಕ್ಕೆ ಕೂಡ ಹೋಗಿ ಅಲ್ಲಿಯ ದರ್ಶನ ಕೂಡ ಪಡೆದುಕೊಂಡು ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದ್ವಿ. ಅಲ್ಲಿಂದ ಆನ್ the way ಬರುವಾಗ ಹಳೆ ಕಾಲದ ಕೊಗ್ಗಣ್ಣನ ಹೋಟೆಲ್ ಅಂತೇಳಿ ಇತ್ತು. ಸೊ ಅಲ್ಲಿ ಕೂಡ ಹೋಗಿ ಟಿಫನ್ ಮಾಡಿ ಮುಗಿಸಿ ಅಲ್ಲಿಂದ ಮತ್ತೆ ಮನೆಗೆ ಹೋದ್ವಿ. ಇದು ಇವತ್ತಿನ ಮಿನಿ ವ್ಲಾಗ್ ಆಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್.